ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿ ತಾಲೂಕಿನ ಅಡವಿ ಮಲ್ಲನಕೇರಿ ಗ್ರಾಮದಲ್ಲಿ ಭಾನುವಾರ ಜೂನ್ 9ರಂದು ಈ ದೇಶದ ಪ್ರಧಾನಮಂತ್ರಿಗಳಾಗಿ ಮೂರನೇ ಬಾರಿಗೆ ಆಯ್ಕೆಯಾದ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಗಳಾಗಿ ಪ್ರಮಾಣ ವಚನ ಸ್ವೀಕರಿಸುತ್ತಿರುವ ಸಂದರ್ಭದಲ್ಲಿ ಅಡವಿ ಮಲ್ಲನಕೇರಿ ಗ್ರಾಮದಲ್ಲಿ ಸಂಭ್ರಮ ಮನೆ ಮಾಡಿತ್ತು. ಅಡವಿ ಮಲ್ಲನಕೇರಿ ಗ್ರಾಮದ ಬಿಜೆಪಿ ಸದಸ್ಯರು ಹಾಗೂ ಉತ್ಸಾಹಿ ಯುವಕರಿಂದ ಗ್ರಾಮದ ಪ್ರತಿ ಮನೆಗಳಿಗೆ ಸಿಹಿ ವಿತರಿಸಿ, ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಅಡವಿ ಮಲ್ಲನಕೇರಿ ಗ್ರಾಮದ ಪತ್ರಕರ್ತರಾದ ವೀರೇಶ್ ಕಲ್ಮಠ ಅವರು ಮಾತನಾಡಿ, ನರೇಂದ್ರ ಮೋದಿ ಸತತ ಮೂರನೇ ಬಾರಿಗೆ ಆಯ್ಕೆಯಾಗಿದ್ದು ಸಂತಸ ತಂದಿದೆ. ನರೇಂದ್ರ ದಾಮೋದರ್ ದಾಸ್ ಮೋದಿಯವರು ಭಾರತದ ಹೆಮ್ಮೆಯ ಪ್ರಧಾನಮಂತ್ರಿಗಳಾಗಿ ಮೂರನೇ ಬಾರಿಗೂ ಆಯ್ಕೆಯಾಗಿದ್ದಾರೆ. ಇಂತಹ ಹೆಮ್ಮೆಯ ನಾಯಕರನ್ನು ಪಡೆದ ನಾವುಗಳು ಧನ್ಯರು. ವಿರೋಧಿಗಳಲ್ಲೂ ಹೆಮ್ಮೆ ಪಡುವಂತಹ ಆದರ್ಶ ಗುಣಗಳನ್ನು ಹೊಂದಿರುವ ಮೋದಿಯವರ ಸಾಧನೆ ಅಪಾರವಾದದ್ದು. ಅವರ ಆಡಳಿತವನ್ನು ಜನಸಾಮಾನ್ಯರು ಒಪ್ಪಿಕೊಂಡಿದ್ದಾರೆ. ಅವರು ಅಜಾತ ಶತ್ರುವಾಗಿ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಯಾಗಿ ಜನಪರ ಯೋಜನೆಗಳ ಮೂಲಕ, ಕಾರ್ಯಕ್ರಮಗಳ ಮೂಲಕ ಅನುಷ್ಠಾನಕ್ಕೆ ತರುವಲ್ಲಿ ಶ್ರಮಿಸಿದ್ದನ್ನು ಯಾರೂ ಅಲ್ಲಗೆಳೆಯುವಂತಿಲ್ಲ ಎಂದು ಮಾತನಾಡಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಸದಸ್ಯರು, ಗ್ರಾಮದ ಸರ್ವ ನಾಗರಿಕರು ಹಾಗೂ ಉತ್ಸಾಹಿ ಯುವಕರು ಪ್ರತಿ ಮನೆ ಮನೆಗಳಿಗೆ ಸಿಹಿ ವಿತರಣಿಸಿ, ಸಂಭ್ರಮಿಸಿ ಪಟಾಕಿ ಸಿಡಿಸಿದರು.
ನಮ್ಮ ದೇಶದ ಹೆಮ್ಮೆಯ ಪ್ರಧಾನಿಗಳಾದಂತಹ ಶ್ರೀಯುತ ನರೇಂದ್ರ ದಾಮೋದರ್ ಮೋದಿಜಿಯವರು ಮೂರನೇ ಬಾರಿ ಪ್ರಧಾನಮಂತ್ರಿಗಳಾದ ಕಾರಣಕ್ಕೆ ಅಡವಿ ಮಲ್ಲನಕೆರೆಯ ಬಿಜೆಪಿ ಸರ್ವ ಸದಸ್ಯರಿಂದ ಈ ಒಂದು ಸಿಹಿ ಹಂಚುವ ಕಾರ್ಯಕ್ರಮವನ್ನು ನಾವು ಈ ಗ್ರಾಮದಲ್ಲಿ ಮಾಡ್ತಾ ಇದ್ದೇವೆ. ಎಲ್ಲ ಉತ್ಸಾಹಿ ಯುವಕರು ಹಾಗೂ ಗ್ರಾಮದ ಸರ್ವ ಬಿಜೆಪಿ ಮುಖಂಡರಿಂದ ಈ ಗ್ರಾಮದಲ್ಲಿ ಈ ಒಂದು ಸಿಹಿ ವಿತರಣೆ ಕಾರ್ಯಕ್ರಮ ನಡೀತಾ ಇದೆ. ಪ್ರತಿಯೊಂದು ಮನೆಗೆ, ಅಂದರೆ ಪ್ರತಿಯೊಂದು ಮನೆ ಬಿಡದೆ ಎಲ್ಲ ಮನೆಗಳಿಗೆ ನಾವು ಈಗ ಸಿಹಿ ವಿತರಣೆಯನ್ನು ಮಾಡ್ತಾ ಇದ್ದೇವೆ. ನೋಡಿ, ಶ್ರೀಯುತ ನರೇಂದ್ರ ಮೋದಿಜಿಯವರ ಒಂದು ಪ್ರಧಾನ ಪಟ್ಟ ಏರುತ್ತಿದ್ದಂತೆಯೇ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ ನೋಡಿ.